ಪ್ರಿಯ ಸ್ನೇಹಿತರೆ, GFactar ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಹಿಂದೆ ಒಂದು ದಿನವೂ ಬ್ರಹ್ಮಚಾರಿಯಾಗಿ ಇರಲು ಸಾಧ್ಯವಾಗದ ಹಳೆಯ ತಪ್ಪುಗಳಿಂದ ದೇಹವು ಕೆಟ್ಟ ವ್ಯಕ್ತಿಯಂತೆ ಮಾರ್ಪಟ್ಟಿರುವ ಅಂತಹ ಹುಡುಗರು ಈ ಒಂದು ವರ್ಷದಲ್ಲಿ ಚೈತನ್ಯ ಮತ್ತು ಹುರುಪಿನಿಂದ ಕೂಡಿರುವುದನ್ನು ನಾವು ನೋಡಿದ್ದೇವೆ. ಅವರ ಜೀವನವು ತುಂಬ ಕೆಟ್ಟದ್ದಾಗಿದೆ. ಬಹುಶಃ ಬ್ರಹ್ಮಚರ್ಯ ಪಾಲಿಸುವುದು ಸ್ನೇಹಿತರಿಗೆ ತುಂಬ ತಡವಾಗಿದೆ ಎಂದು ಅವರು ಭಾವಿಸಲು ಪ್ರಾರಂಭಿಸಿದರು. ಅವರು ತಮ್ಮ ಕೆಟ್ಟ ಪರಿಸ್ಥಿತಿಯ ಬಗ್ಗೆ ನಮಗೆ ಮೇಲ್ ಮಾಡಿದಾಗ ನಾವು ಅವನಿಗೆ ಆ ದಿನ ಹೇಳಿದ್ದೇವೆ, ನೀವು ಹತ್ತು ಶಕ್ತಿಶಾಲಿ ನಿಯಮಗಳನ್ನು ಅಳವಡಿಸಿಕೊಂಡು ಬ್ರಹ್ಮಚರ್ಯವನ್ನು ಅನುಸರಿಸಲು ಪ್ರಾರಂಭಿಸಿ. ನಂತರ ನೀವೇ ಹೇಳುತ್ತೀರಿ, ಸಾರ್, ನಾನು ಅದ್ಭುತವಾಗಿ ಬದಲಾಗಿದ್ದೇನೆ, ನನ್ನ ಜೀವನ ತುಂಬ ಸಂತೋಷವಾಗಿದೆ ಎಂದು. ಈ ಕೆಲವು ನಿಯಮಗಳು ಎಷ್ಟು ಪರಿಣಾಮಕಾರಿಯಾಗಿವೆ ಎಂದರೆ ಅವುಗಳ ಪ್ರಯೋಜನಗಳು ಒಂದೇ ಒಂದು ಗಂಟೆಯೊಳಗೆ ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತದೆ. ಆದ್ದರಿಂದ ಅನುಸರಿಸಿದವರು ಬ್ರಹ್ಮಚರ್ಯ ಹೊಸ ಜೀವನವನ್ನು ಪ್ರಾರಂಭಿಸಲು ಶಕ್ತಿಯುತ ಮತ್ತು ರೋಮಾಂಚನಕಾರಿಯಾಗಿರಲು ಬಯಸುವವರಿಗೆ ಈ ಹತ್ತು ನಿಯಮಗಳು. ಸ್ನೇಹಿತರೆ, ನಿಮಗೆ ಬೇಕಾದರೆ ನೀವು ಪೆನ್ನು ಮತ್ತು ಕಾಗದವನ್ನು ತೆಗೆದುಕೊಳ್ಳಬಹುದು ಮತ್ತು ಅದರಲ್ಲಿ ಬರೆದುಕೊಳ್ಳಬಹುದು ಮತ್ತು ಅವುಗಳನ್ನು ಮೊದಲ ನಿಯಮದಿಂದ ಪ್ರಾರಂಭಿಸೋಣ. ಸ್ನೇಹಿತರೆ, ಹಿಂದಿನಿಂದ ಹುಡುಗಿಯರ ಮೇಲೆ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ, ಏಕೆಂದರೆ ಅದು ನಿಮ್ಮನ್ನು ದುರ್ಬಲಗೊಳಿಸುತ್ತದೆ ಮತ್ತು ನೀವು ಯಾವುದೇ ಹುಡುಗಿಯನ್ನು ಸುಲಭವಾಗಿ ಪ್ರೀತಿಸುತ್ತೀರಿ ಮತ್ತು ನಿಮ್ಮ ಶಕ್ತಿಯನ್ನು ಕಳೆದುಕೊಳ್ಳುತ್ತೀರಿ. ಇನ್ನು ಮುಂದೆ ನೀವು ತಪ್ಪು ಕೊಳಕು ವಿಷಯಗಳನ್ನು ನೋಡಬಾರದು, ಏಕೆಂದರೆ ಇದು ನಿಮ್ಮ ಟೆಸ್ಟೋಸ್ಟೆರಾನ್ಗೆ ಹಾನಿಯನ್ನುಂಟು ಮಾಡುತ್ತದೆ. ಆದ್ದರಿಂದ ನೀವು ನೋಡುವುದನ್ನು ನಿಲ್ಲಿಸಿ. ಈ ಎಲ್ಲ ವಿಷಯಗಳು ನಿಮ್ಮದಾಗಿವೆ. ನಿಮ್ಮ ದಿನನಿತ್ಯದ ಮೇಲೆ ನೀವು ಸಂಪೂರ್ಣ ನಿಯಂತ್ರಣವನ್ನು ಹೊಂದಿಲ್ಲ, ಏಕೆಂದರೆ ನಿಮ್ಮ ಮನಸ್ಸು ದುರ್ಬಲವಾಗಿರುತ್ತದೆ. ಪ್ರತಿದಿನ ನಿಮ್ಮೊಂದಿಗೆ ಮೌನವಾಗಿ ಕುಳಿತುಕೊಳ್ಳಿ ಮತ್ತು ನಿಮ್ಮಲ್ಲಿ ಬಲವಾದ ಮನಸ್ಥಿತಿ. ಇದರ ಪರಿಣಾಮವು ಕೇವಲ ಜಿಮ್ ಆಗಿದೆ. ನೀವು ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಕಾಣುತ್ತೀರಿ. ನಿಮ್ಮ ಬಗ್ಗೆ ಗೌರವ ಹೆಚ್ಚಾಗುತ್ತದೆ ಮತ್ತು ಪ್ರತಿ ಗಂಟೆಗೆ ಅವರು ಯಾವ ಗುರಿಗಳನ್ನು ಗಳಿಸುತ್ತಾರೆ. ಇನ್ನು ಐದನೆಯ ನಿಯಮವನ್ನು ನೋಡುವುದಾದರೆ, ತಿಳಿದ ನಂತರ ಇದನ್ನು ಕಾಗದದ ಮೇಲೆ ಬರೆಯುವ ಮೂಲಕ ಮಾಡಿ, ಏಕೆಂದರೆ ಇದನ್ನು ಮಾಡದಿದ್ದರೆ ನೀವು ದಾರಿ ತಪ್ಪುತ್ತೀರಿ. ಇಂದು ಅಥವಾ ನಾಳೆ ನೀವು ಬ್ರಹ್ಮಚರ್ಯ ಸಹ ನಾಶಪಡಿಸುತ್ತೀರಿ. ಆದ್ದರಿಂದ ಈ ಒಂದು ಗಂ ಕಾರ್ಯ ನಿಮ್ಮನ್ನು ಪ್ರತಿ ಗಂಟೆಗೆ ಹತ್ತು ಪಟ್ಟು ಕೆಟ್ಟದಾಗಿ ಮಾಡುತ್ತದೆ. ಅದೇ ಸಮಯದಲ್ಲಿ ತಪ್ಪು ವಿಷಯಗಳನ್ನು ನೋಡುವುದು ನಂಬರ್ ಒನ್ ಶಕ್ತಿಯ ರಕ್ತ ಪಿಶಾಚಿಯಾಗಿದ್ದಾಳೆ ಅವಳು. ನಿಮ್ಮನ್ನ ಕೆಳಗಿಳಿಸುವವರಿಂದ ದೂರವಿರಿ. ನಿಮ್ಮ ಗಮನವನ್ನು ಬೇರೆಡೆಗೆ ತಿರುಗಿಸಿ ಸಮಯ ಕಳೆಯುವುದರಿಂದ ನೀವು ಅವರಂತೆ ಸರಾಸರಿಯಾಗಲು ಬಯಸುವವರು ಜೀವನದಲ್ಲಿ ಏನನ್ನೂ ಮಾಡಬೇಡಿ ಎಂದು ಹೇಳಿ ಅವರು ಲಾಭವನ್ನು ಪಡೆದುಕೊಳ್ಳುತ್ತಾರೆ. ನಿಮ್ಮ ಸ್ವಂತ ಉದ್ದೇಶಗಳಿಗಾಗಿ ಅವರನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿ ಬಿಡಿ. ಫಾಸ್ಟ್ ಫುಡ್ ಮತ್ತು ಶುದ್ಧೀಕರಿಸಿದ ಸಕ್ಕರೆಯನ್ನು ಬಿಟ್ಟು ಬಿಡಿ ಮತ್ತು ಸ್ವಲ್ಪ ಸಮಯದ ನಂತರ ನಿಮ್ಮ ಮನಸ್ಥಿತಿ, ಆರೋಗ್ಯ, ಉತ್ಪಾದಕತೆ ಬೇರೆ ಹಂತಕ್ಕೆ ಹೋಗಿದೆ. ಸರಿದೂಗಿಸಲು ಪ್ರತಿದಿನ ಏಳರಿಂದ ಎಂಟು ಗಂಟೆಗಳ ಕಾಲ ನಿದ್ದೆ ತೆಗೆದುಕೊಳ್ಳಿ ಮತ್ತು ಪ್ರತಿದಿನ ಸಾಕಷ್ಟು ನಿದ್ರೆ ಪಡೆಯದ ಪುರುಷರು ಸ್ವಲ್ಪ ಸಮಯದ ನಂತರ ತಮ್ಮ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಕಳೆದುಕೊಳ್ಳುತ್ತಾರೆ ಎಂಬುದನ್ನು ಯಾವಾಗಲೂ ನೆನಪಿನಲ್ಲಿಡಿ. ಅವರು ಅನೇಕ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ ಮತ್ತು ತಮ್ಮ ಜೀವನದಲ್ಲಿ ಮುಂದುವರಿಯಲು ಪ್ರಾರಂಭಿಸುತ್ತಾರೆ. ಇನ್ನು ನಿಯಮ ಒಂಬತ್ತನ್ನು ನೋಡುವುದಾದರೆ, ನಿಮ್ಮ ದೇಹದ ಮೇಲೆ ಶುಭದ ಧೂಪವನ್ನು ಒಂದು ಗಂಟೆ ಹಚ್ಚಿ, ಅದು ನಿಮ್ಮ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಫೋಕಸ್ ಹೆಚ್ಚಾಗುತ್ತದೆ ಮತ್ತು ಇಡೀ ದಿನಕ್ಕೆ ಅತ್ಯುತ್ತಮವಾದ ಸ್ವರವನ್ನು ಹೊಂದಿಸಲಾಗುತ್ತದೆ. ಇಲ್ಲದಿದ್ದರೆ ನೀವು ಮಲಗಿ ಮತ್ತು ಕತ್ತಲೆಯಲ್ಲಿ ಸ್ಕ್ರಾಲ್ ಮಾಡುವ ಮೂಲಕ ಈ ವರ್ಷವೂ ಸಹ ಗೆಲ್ಲಲು ಸಾಧ್ಯವಾಗುವುದಿಲ್ಲ. ಇನ್ನು ಹತ್ತನೆಯ ನಿಯಮವನ್ನು ನೋಡುವುದಾದರೆ, ನಿಮ್ಮ ಪೂಜೆಗೆ ಸಮಯವನ್ನು ತೆಗೆದುಕೊಳ್ಳಿ, ನಂಬಿಕೆ ನಿಮಗೆ ನೀಡುತ್ತದೆ. ಸ್ನೇಹಿತರೆ, ನಿಮ್ಮ ಸಂಪೂರ್ಣ ಬ್ರಹ್ಮಚರ್ಯ ಪ್ರಯಾಣದಲ್ಲಿ ಈ ಹತ್ತು ನಿಯಮಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ನಿಮ್ಮ ಬ್ರಹ್ಮಚರ್ಯ ಜೀವನವನ್ನು ಯಶಸ್ವಿಗೊಳಿಸಲು ನೀವು ಸಿದ್ಧರಾಗಿದ್ದರೆ ಈ ವಿಡಿಯೋವನ್ನು ಖಂಡಿತವಾಗಿಯೂ ಲೈಕ್ ಮಾಡಿ, ಹಾಗೆ ಚಂದದಾರರಾಗಿರಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.